Hi friends, welcome back to my channel. ನಾನು ನಿಮ್ಮ ಮೇಘನ. ಇವತ್ತೊಂದು ವಿಡಿಯೋದಲ್ಲಿ ತುಂಬ ಸುಲಭವಾಗಿ ಹೆಲ್ತಿಯಾಗಿರೋ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನಪ್ಪ ಅಂತಂದರೆ ರಾಗಿ ಮಾಲ್ಟು. ಈ ರಾಗಿ ಮಾಲ್ಟು ಒಂದು ಸ್ಪೂನು ಒಂದು ಗ್ಲಾಸ್ ಹಾಲಿಗೆ ಹಾಕ್ಕೊಂಡು ಕುಡಿಯೋದ್ರಿಂದ ದಿನವಿಡೀ ನಾವು ಎನರ್ಜಿಯಾಗಿರ್ಬೋದು. ಅಷ್ಟು ಹೆಲ್ತಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಇವಾಗ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ. ಇಲ್ಲಿ ಒಂದು ಕೆ ಜಿ ಅಳತೆಯಲ್ಲಿ ತೋರಿಸ್ತಾ ಇರೋದು. ಇಲ್ಲಿ ರಾಗಿ ಫಸ್ಟ್ ತೊಗೊಂಡಿರೋದು. ರಾಗಿ ಇನ್ನೂರೈವತ್ತು ಗ್ರಾಮು, ಎಲ್ಲ two fifty two fifty gram ತೊಗೋಬೇಕು. ಹಾಗೆ ಇದು ಬಂದ್ಬಿಟ್ಟು ಇದು ಜೋವಾರ್ ಮಿಲೆಟು, ಹಾಗೆ ಇದು ಬಾಜ್ರಾ ಮಿಲೆಟು. ಇದು ಬಂದ್ಬಿಟ್ಟು ಗೋಧಿ ಟೂ ಫಿಫ್ಟಿ ಗ್ರಾಮು, ಹಾಗೆ ಹೆಸ್ರು ಕಾಳು ಟೂ ಫಿಫ್ಟಿ ಗ್ರಾಮ್ ತೊಗೊಂಡಿರೋದು, ಬಾರ್ಲೆ ಟೂ ಫಿಫ್ಟಿ ಗ್ರಾಮು, ಮತ್ತು red rice two fifty gram, ಹಾಗೆ ಜೋಳ ಬಂದ್ಬಿಟ್ಟು ಟೂ ಫಿಫ್ಟಿ ಗ್ರಾಮು, ಇದು ಹುರ್ಗಡ್ಲೆ ಟೂ ಫಿಫ್ಟಿ ಗ್ರಾಮು, ಹಾಗೆ ಕಡಲೆಕಾಯಿ ಬೀಜ ಟೂ ಫಿಫ್ಟಿ ಗ್ರಾಮು, ಬಾದಾಮಿ ಇಪ್ಪತ್ತೈದು ಗ್ರಾಮು, ಗೋಡಂಬಿ ಇಪ್ಪತ್ತೈದು ಗ್ರಾಮು, ಹಾಗೆ ಕಾಲು ಕಪ್ ಆಗೋಷ್ಟು ಏಲಕ್ಕಿ ಪುಡಿ. ನೀವು ಏಲಕ್ಕಿ ಕೂಡ ತೊಗೋಬೋದು. ಸೊ ಇಲ್ಲಿ ನಮ್ಮ ಮನೇಲಿ ಏಲಕ್ಕಿ ಪುಡಿನೇ ಇರೋದ್ರಿಂದ ನಾವು ಏಲಕ್ಕಿ ಪುಡಿನೇ ಹಾಕ್ತಾ ಇರೋದು. ಇವಾಗ ಇದನ್ನು ನಾವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಇದನ್ನು ಸೀಸಕ್ಕೆ ಹೋಗಬಾರ್ದು, ಟೇಸ್ಟ್ ಚೇಂಜ್ ಆಗೋಗ್ಬಿಡುತ್ತೆ. ಸೊ ಇವಾಗ ನೋಡಿ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಒಂದೊಂದಾಗಿ ಫ್ರೈ ಮಾಡ್ಕೊಬೇಕು. ಈಗ ಮೊದಲನೇದಾಗಿ ಕಡಲೆಕಾಯಿ ಬೀಜ ಫ್ರೈ ಮಾಡ್ಕೊತಾ ಇದ್ದೀವಿ. ಕೆಲವ್ರಿಗೆ ತುಂಬ ನಿಶಕ್ತಿ ಇರುತ್ತೆ, ಮತ್ತು ಡಯಾಬಿಟಿಸ್ ಪೇಷಂಟ್ಸ್ ಕೂಡ ಇದನ್ನು ಆರಾಮಾಗಿ ಒಂದೊಂದು ಗ್ಲಾಸು ಡೈಲಿ ತೊಗೋಬೋದು. ಸೊ ತುಂಬ ಟಯರ್ಡ್ ಅನ್ನೋರು ಅಂಥವ್ರು ಕೂಡ ಇದನ್ನು ತೊಗೋಬೋದು. ಮೊದಲಿಗೆ ಇದು ಒಂದು ಸ್ಪೂನಷ್ಟು ಗ್ಲಾಸ್ಗೆ ಹಾಕ್ಕೊಂಡು ಒಂದು ಕಾಲು ಕಪ್ ಹಾಲು ಹಾಕ್ಕೊಂಡು ನಾವು ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಗಂಟು ಕಟ್ಬಿಡುತ್ತೆ, ಅದಕ್ಕೋಸ್ಕರ ಫಸ್ಟು ಹಾಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಗ್ಲಾಸಷ್ಟು ಹಾಲು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ಸೊ ಇವಾಗ ಕಡಲೆಕಾಯಿ ಬೀಜ ಆಯಿತು. ಇವಾಗ ಜೋಳ ಇದನ್ನು ಅಷ್ಟೇ ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊತಾ ಇರೋದು. ರಾಗಿ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೊ ಇದು ಸಿಡಿಯುತ್ತಲ್ಲ, ಅದಕ್ಕೋಸ್ಕರ ಇದನ್ನು ಒಂದು ಬೌಲ್ನ ಕ್ಲೋಸ್ ಮಾಡ್ತಾ ಇರೋದು. ಸೊ ನಾವು ಈ ಥರ ಫ್ರೈ ಮಾಡಿದ್ರೆ ನಮಗೆ ಪಾಪ್ಕಾರ್ನ್ ಥರ ನಮಗೆ ಬರುತ್ತೆ. ಸೊ ಇವಾಗ ಎಲ್ಲ ನಾವು ಸಪ್ರೇಟ್ ಸಪ್ರೇಟ್ ಎತ್ತಿಕೊಳ್ತಾ ಇದ್ದೀವಿ. ಈಗ ಇದನ್ನು ಫ್ರೈ ಮಾಡ್ಕೊತಾ ಇರೋದು ಮಿಲೆಟ್ಸ್ನ. ಈಗ ಹುರ್ಗಡ್ಲೆ ಇದು ಜಸ್ಟ್ ನಾವು ಉಗುರು ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು, ತುಂಬ ಏನು ಫ್ರೈ ಮಾಡ್ಕೋಬೇಕು ಅಂತ ಏನಿಲ್ಲ. ಜಸ್ಟ್ ಇದನ್ನು ಉಗುರು ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು. ಇದು ನೀವು ಮಿಲ್ಗಾತ್ರ ಹಾಕ್ಸ್ಕೋಬೋದು, ಇಲ್ಲ ಮನೇಲಿ ಮಿಕ್ಸಿಗೆ ಹಾಕ್ಕೊತೀವಿ ಅಂತಂದರೆ ಮಿಕ್ಸಿ ಕೂಡ ಹಾಕ್ಕೋಬೋದು. ಆದರೆ ಮಿಲ್ಗೆ ಹಾಕ್ಸಿದ್ರೆ ನಮಗೆ ಚೆನ್ನಾಗಿ ನೈಸಾಗಿ ಬರುತ್ತೆ. ಸ್ವಲ್ಪ ಮಿಕ್ಸಿಯಲ್ಲಿ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ ನಮಗೆ. ಸೊ ಇವಾಗ ನೋಡಿ, ಎಲ್ಲ ಇಂಗ್ರೀಡಿಯೆಂಟ್ಸು ಇದೇ ಥರ ಫ್ರೈ ಮಾಡ್ಕೋಬೇಕು. ಸೊ ಇವಾಗ ಹೆಸ್ರು ಕಾಳು ಹಾಕ್ಕೊತಾ ಇರೋದು. ಇದು ಇವನ್ ಮಕ್ಳಿಗೆ ಕೂಡ ಕೊಡ್ಬೋದು, ಅವ್ರಿಗೂ ಅಷ್ಟೇ ಇದು ಪುಷ್ಟಿ ಅಂತಲೇ ಹೇಳ್ಬೋದು.
ಹೆಸ್ರು ಕಾಳು ಸ್ವಲ್ಪ ಕೆಂಪಗಾದರೆ ಸಾಕು. ನೋಡಿ, ಈ ಕಲರ್ ಬಂದರೆ ಸಾಕು. ಇದನ್ನು ಫ್ರೈ ಮಾಡಿಕೊಂಡು ಈಗ ಎತ್ತಿಟ್ಕೊಂಡಿರೋದು. ಈಗ ಬಂದ್ಬಿಟ್ಟು ಗೋಧಿ ಫ್ರೈ ಮಾಡ್ಕೊತಾ ಇದ್ದೀವಿ. ಇದನ್ನು ಒಂದು ಕೆ ಜಿ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ಸುಮಾರು ಒಂದು ಆರು ತಿಂಗಳ ಕಾಲ ಬರುತ್ತೆ ಫ್ರೆಂಡ್ಸ್. ನಮಗೆ ಒಂದು ಬಾಕ್ಸ್ ತುಂಬ ಬರುತ್ತೆ ಈ ಪೌಡ್ರು. ಆದರೆ ನೀರಿರೋ ಜಾಗದಲ್ಲಿ ನೀವು ತೇವಾಂಶ ಜಾಗದಲ್ಲಿ ಇಡೋಕ್ಕೆ ಹೋಗಬಾರ್ದು. ನೀವು ಸ್ಪೂನಲ್ಲಿ ಎತ್ಕೊಂಡು ಹಾಗೆ ಬೇಕಾದ್ರೆ ಸ್ಟೋರ್ ಕೂಡ ಮಾಡ್ಕೊಬೋದು, ಫ್ರಿಜ್ಜಲ್ಲಿ ಎತ್ತಿಟ್ಕೊಬೋದು. ಈಗ ರೆಡ್ ರೈಸು ಇದನ್ನು ಫ್ರೈ ಮಾಡ್ಕೊತಾ ಇದ್ದೀವಿ. ನಿಮಗೆ ಡೈಲಿ ಯೂಸ್ಗೆ ಎಷ್ಟು ಬೇಕೋ ಅಷ್ಟು ಎತ್ತಿಕೊಂಡು ಉಳಿದಿರೋದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ಬಿಟ್ರೆ ಆರಾಮಾಗಿ ಆರು ತಿಂಗಳು ನಾವು ಇದನ್ನು ಯೂಸ್ ಮಾಡ್ಕೊಬೋದು. ಸೊ ಇವಾಗ ಇದು ಕೆಂಪಗಾಯಿತು ನೋಡಿ, ಇದನ್ನು ಒಂದು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀವಿ. ಹಾಗೆ ಈಗ ರಾಗಿ ಕೂಡ ಬಿಸಿ ಮಾಡ್ಕೊತಾ ಇದ್ದೀವಿ. ಇದು ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಬೇಕು. ಇದು ಹಾಗೆ ಆದರೂ ಹುರ್ಕೊಬೋದು, ಇಲ್ಲ ನೀವು ಮೊಳಕೆ ಕಟ್ಟು ಮಾಡ್ತೀವಿ ಅಂತಂದರೆ ಹಾಗೂ ಮಾಡ್ಕೊಬೋದು. ಈಗ ಬಾದಾಮಿ ಫ್ರೈ ಮಾಡ್ಕೊತಾ ಇರೋದು ಎಲ್ಲ ಸಪ್ರೇಟಾಗಿ ಸಪ್ರೇಟಾಗಿ ಮಾಡ್ಕೊಬೇಕು. ಒಂದೇ ಸತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಒಂದೇ ಸತಿ ಹಾಕ್ಕೊಳ್ಳೋಕೆ ಹೋದರೆ ಕೆಲವೊಂದು ಫ್ರೈ ಆಗುತ್ತೆ, ಕೆಲವೊಂದು ಫ್ರೈ ಆಗೋದಿಲ್ಲ. ಅದಕ್ಕೋಸ್ಕರ ಈಗ ಗೋಡಂಬಿ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀವಿ. ಸೊ ಇವಾಗ ಗೋಡಂಬಿ ಬಾದಾಮಿ ಕೂಡ ಆಗಿದೆ. ಈಗ ಇದನ್ನು ಮಿನಿ ಗ್ರೈಂಡ್ರಲ್ಲಿ ನಾವು ಪುಡಿ ಮಾಡ್ಕೊತಾ ಇದ್ದೀವಿ. ಮಿಕ್ಸಿಯಲ್ಲಂತೂ ಆಗೋದೇ ಇಲ್ಲ. ಸೊ ಮಿನಿ ಗ್ರೈಂಡ್ರ್ ಇರೋದ್ರಿಂದ ನಾವೆಲ್ಲ ಇದನ್ನು ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ಪುಡಿ ಮಾಡ್ಕೊತಾ ಇದ್ದೀವಿ. ಸಾಫ್ಟಾಗಿ ಬರುತ್ತೆ ಈ ಥರ ಮಿನಿ ಗ್ರೈಂಡ್ರ್ ತೊಗೊಂಡ್ರೆ. ಸೊ ನೋಡ್ತಾ ಇದ್ರಲ್ಲ ಎಷ್ಟು ಸಾಫ್ಟಾಗಿದೆ ಅಂತಂದ್ಬಿಟ್ಟು. ಈ ಥರ ಸಾಫ್ಟಾಗಿದ್ರೇ ನಮಗೂ ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲ ಆದಮೇಲೆ ನಾವು ಈ ಥರ ಫಿಲ್ಟ್ರ್ ಮಾಡ್ಕೊಬೇಕು. ಎಕ್ಸ್ಟ್ರಾಸ್ ಏನಿರುತ್ತೋ ಅದನ್ನೆಲ್ಲ ತೆಗೆದುಬಿಡಬೇಕು. ನೋಡಿ, ಇವಾಗ ಈ ಥರ ಫಿಲ್ಟ್ರ್ ಮಾಡಿಕೊಂಡು ಇನ್ನೂ ಬರುತ್ತಲ್ವ ನಾವು ಫಿಲ್ಟ್ರ್ ಮಾಡಿರೋದನ್ನು, ಸೊ ಅದನ್ನು ಇನ್ನೂ ಒಂದು ಸತಿ ಹಾಕ್ಕೋಬೋದು. ಇಲ್ಲಿ ಈ ಮಿನಿ ಗ್ರೈಂಡ್ರಲ್ಲಿ ಒಂದೊಂದಾಗೆ ನಾವು ಪುಡಿ ಮಾಡ್ಕೊತಾ ಇರೋದು. ಸೊ ಈ ಥರ ಪುಡಿ ಮಾಡ್ಕೊಂಡಿರೋದನ್ನ ಎರಡೆರಡು ಸತಿ ಗ್ರೈಂಡ್ರಲ್ಲಿ ಹಾಕಿ ಪುಡಿ ಮಾಡ್ಕೊತಾ ಇರೋದು. ನಮಗೆ ಅವಾಗ ಪುಡಿ ಅನ್ನೋದು ಜಾಸ್ತಿ ಕ್ವಾಂಟಿಟಿಯಲ್ಲಿ ಬರುತ್ತೆ. ಸೊ ನಮಗೆ ಎಲ್ಲೂ ವೇಸ್ಟ್ ಆಗೋದಿಲ್ಲ. ಮಿಷಿನ್ಗಾದರೆ ಒಂದೇ ಸತಿ ಹಾಕಿದ್ರೆ ನಮಗೆ ವೇಸ್ಟ್ ಏನಾಗಲ್ಲ. ಮನೇಲೇ ಈ ಥರ ನೀವು ಗ್ರೈಂಡ್ರಲ್ಲಿ ಮಾಡ್ಕೊತೀನಿ ಅಂದರೆ ಒಂದು ಎರಡೆರಡು ಸತಿ ಹಾಕ್ಕೊಳ್ಳಿ, ನಿಮಗೆ ಚೆನ್ನಾಗಿ ವರ್ತ್ ಆಗುತ್ತೆ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ರಾಗಿ ಮಾಲ್ಟ್ ಮಾಡೋದು ಹೆಲ್ತಿಯಾಗಿ ಅಂತಂದ್ಬಿಟ್ಟು. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕು, ವಾಟ್ಸಪ್ಪಲ್ಲೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಹೇಗೆ ಏನೇ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.